ನಮ್ಮ ಮನೇಲಿ ರೆಕಾರ್ಡಿಂಗ್ ಐತೆ, ತೋರಿಸ್ತೀನಿ. ಬಟ್ಟೆ ಬಿಚ್ಚಾಕೊಂಡು ಓಡೋದು.
ಹ್ಮ್ ಹ್ಮ್
ಮುಸ್ಲಿಮ್ಸ್ ಹುಡುಗರು ಓಡಿಸ್ಕೊ ಬರ್ತಾರೆ ರಾತ್ರಿ. ಪ್ರತಿ ಒಂದ್ ಏನಾದ್ರು ಪೊಲೀಸರ್ ಯಾನ ಬಂದ್ ಕೇಳ್ತಾರೆ, ಅಕ್ಕಪಕ್ಕ ಇದ್ದವ್ರು ನೀವೇನೆ ನೀವೇನು ಅಂತ ಕೇಳ್ತಾರೆ. ಅವ್ರು ಎಲ್ಲಿರ್ತಾರೆ ಏನಿರ್ತಾರೆ ಅಂತ ಗೊತ್ತಿರಲ್ಲ ನಮ್ಗೆ. ಬನ್ನಿ ಸರ್, ಬೇಕಾದ್ರೆ ರೆಕಾರ್ಡಿಂಗ್ ತೋರಿಸ್ತೀನಿ. ರಾತ್ರಿ ಆಯ್ತು ಅಂತ ಬಟ್ಟೆ ಬಿಚ್ಚಾಕೊಂಡು ಓಡಾಡೋದು. ಆ ಇವ್ರುಗಳನ್ನಂತೂ ಸರ್ ತಡೆಯಕ್ ಆಯ್ತಲ್ಲ. ಇವ್ರುಗಳು ಈ ಸಲ ಆಗ್ಬೇಕು, ನಮ್ಗೊಂದ್ ನ್ಯಾಯ ಕೊಡ್ಸ್ಬೇಕು ಸರ್. ಮೂರ್ ವರ್ಷದಿಂದ ಇದೇ ತರ ಮಾಡ್ತಾವ್ರೆ.
ಹ್ಮ್
ಗಣೇಶನ ಅವ್ರ ಬಾಯಿಲಿ ಬಂದು ಸರ್ ಬಾವುಟ ಹಾಕೋರೆ, ಬಾವುಟ ಹಾಕಿರೋದ್ನ ಕ- ಕಿಳಿಸ್ಬಿಟ್ಟು ಅವ್ರ ಬಾವುಟ ಹಾಕೋರೆ.
ಹ್ಮ್
ಪ್ರತಿ ಒಂದು ಗಲ್ಲಿನೂ ಬಿಟ್ಟಿಲ್ಲ ಸರ್ ಅವರು, ಪ್ರತಿ ಒಂದು ಗಲ್ಲಿನೂ ಬಿಟ್ಟಿಲ್ಲ. ಎಲ್ಲಾನು ಪ್ರತಿ ಒಂದು ಗಲ್ಲಿಲೂ ಒಂದೊಂದು ಲೈಟ್ ಹಾಕ್ಸ್ಕೊಂಡವ್ರೆ.
ಹ್ಮ್
ನಾವ್ ದೇವ್ರ ಮಾಡ್ಬಾರ್ದು ಅಂತಂದ್ರೆ ಹೆಂಗೆ ಸರ್ ಅವರು?
ಹ್ಮ್
ಯಾಕೆ ನಾವು ಎಲ್ಲಾರು ಅವತ್ತುನು ಅವರು ನಮ್ಮವರೇನೆ ಸರ್. ನಾವು ದೇವ್ರನ್ನೇ ಮುಗಿಯೋದು ಕೈನ, ಅವರು ದೇವ್ರನ್ನೇ ಮಾಡೋದು.
ದುಡ್ಡು ಬರ್ತಾ ಇದೆ, ಹಿಂದೆ ಬನ್ನಿ ಸಾ.
ನಾವ್ ಹೆಂಗಿರ್ತೀವಿ ಅವ್ರು ಹಂಗೆ ಇರ್ಬೇಕು ತಾನೆ.
ಹ್ಮ್
ಆ ಪ್ರತಿ ಒಬ್ರು ಬರ್ತಾರೆ, ಹೆಂಗೆ ಸರ್?
ಅವ್ರ ಎಂಟ್ರೆನ್ಸ್ ಅಲ್ಲಿ ಮಸೀದಿ ಕಟ್ಬಿಟ್ಟು ನಮ್ಮನ್ನ ಅಲ್ಲಿ ಹೋಗ್ಬಾರ್ದು ಅಂದ್ರೆ ಏನ್ ನ್ಯಾಯ? ನಾವ್ ಇಲ್ಲಿಂದಾನೇ ದಾಟ್ಕೊಂಡು ಅಲ್ಲಿ ಹೋಗಕ್ ಆಗೋದು. ಎಂಟ್ರೆನ್ಸ್ ಅಲ್ಲಿ ಅವ್ರ ಯಾಕೆ ಮಸೀದಿ ಕಟ್ರು? ಇವಾಗ ಆ ಮಸೀದಿ ರೆಡಿ ಮಾಡ್ಲಿ, ಇಲ್ಲ ನಮ್ ಹಿಂದೂ ಧರ್ಮನ ಮುಂದೆ ಬಿಡ್ಲಿ.
ಹ್ಮ್
ಸಾವಾಗಿರೋ ಟಮಟೆ ಕೂಡ ಹೊಡಿಬಾರ್ದು ಅಂತಾರೆ ಸರ್ ಅವರು.
ಹೊಡಿಬೇಡಿ ಅಂತಾರೆ.
ಸಾವಾಗಿರೋ ಟಮಟೆ ಕೂಡ ಹೊಡಿದಂಗ ಹಂಗೆ ಅದ್ ಹೆಂಗ್ ಮಡಿಕೊಳಕಾಗತ್ತೆ?
ಹ್ಮ್ ತಮಟೆ ಮಸೀದಿ ಮುಂದೆ ತಗೊಳಂಗಿಲ್ಲ.
ಟಮಟೆ ಸೌಂಡೇ ಬರ್ಬಾರ್ದಂತೆ. ಅವರು ಬೆಳಗ್ಗೆ ಆರ್ ಗಂಟೆಗೆ ಅಲ್ಲ ಕೂಗ್ತಾರೆ, ಐದ್ ಗಂಟೆಗೆ ಅಲ್ಲ ಕೂಗ್ತಾರೆ, ಒಂದ್ ಗಂಟೆಗೆ ಅಲ್ಲ ಕೂಗ್ತಾರೆ. ನಾವೇನಾರು ಕೇಳ್ತೀವಾ?
ಹ್ಮ್
ನಾವ್ ವರ್ಷಕ್ಕೊಂದ್ಸಲಿ ಮಾಡೋ ಹಬ್ಬನ ಸಾವಾದ್ರೂ ಕೂಡ ಟಮಟೆ ಹೊಡಿಬಾರ್ದು ಅಂದ್ರೆ ಹೆಂಗೆ?
ಹ್ಮ್
ಅವ್ರು ಇವಾಗ ಬೆಳಗ್ಗೆ ನಿಯತ್ತಾಗಿ ಮನೆ ಒಳಗೆ ಕೈ ಮುಕ್ಕೊಂಡು ಅವರು ಇರ್ಬೇಕು. ಇನ್ಮೇಲೆ ಎಲ್ಲಾನು ಸಾರ್ಬಾರ್ದು ಅವ್ರು. ಯಾಕೆಂದ್ರೆ ನಮ್ಗೆ ಇಷ್ಟೆಲ್ಲ ಪ್ರಾಬ್ಲಮ್ ಕೊಟ್ಟ ಮೇಲೆ ಅವರು ಎಲ್ಲ ಸಾರ್ಬಾರ್ದು ಇನ್ನು.
ಹ್ಮ್ ಹ್ಮ್
ಹಾ, ನಾವ್ ಅದಕ್ಕೆಲ್ಲ ಪೊಲೀಸ್ನವ್ರಿಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲಾ ಕಡೆಗೂ ಹೋಗ್ತು, ಅದಕ್ಕೇನು ನಮಗ್ ಪ್ರತಿಕ್ರಿಯೆ ಸಿಗ್ಲಿಲ್ಲ. ಪೊಲೀಸ್ನವರು ಅರ್ಧ ಅವ್ರಿಗೆ ಸಪೋರ್ಟ್. ನಾವು ಮೂರ್ ಮೂರ್ನಾಲ್ಕು ಸತಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮೂರ್ನಾಲ್ಕು ಸತಿ ಕರ್ಸಿ ತೀರ್ಮಾನ ಮಾಡ್ಲಿಲ್ಲ.
ಪೊಲೀಸ್ ಅವರೇ ಸರಿ ಇಲ್ಲ ಸರ್. ಅವ್ರು ಈಗ್ಲೇ ಇಲ್ಲಿಂದ ಅಲ್ಲಿಗೆ ದಾಟಕ್ ಬಿಡ್ತಾ ಇಲ್ಲ ನಮ್ಮನ್ನ.
ನಮ್ಮನ್ನ ಆಯ್ತು ಹೋಗಪ್ಪ, ಆಯ್ತು ನಡೀರಿ ಅಂತ ಕಳ್ಸುದು, ಇದು ಯಾವ ನ್ಯಾಯ? ಅವ್ರಿಗೊಂದ್ ಕಾನೂನು, ನಮ್ಗೊಂದ್ ಕಾನೂನ ಪೊಲೀಸ್ ಮಾಡೋದು. ಎಲ್ಲಾರ್ಗು ಒಂದೇ ಕಾನೂನು. ಅವರು ಮನುಷ್ಯರೇ, ನಾವು ಮನುಷ್ಯರೇ. ಜಾತಿ ಬೇರೆ ಇರ್ಬೋದು, ಆದ್ರೆ ನಾವ್ ಯಾವತ್ತೂ ಹಿಂಗ್ಲೆ ಮಾಡ್ಕೊಂಡಿಲ್ಲ. ಅವ್ರು ಸಾಬ್ರು, ನಾವ್ ಹಿಂದೂಗಳು ಅಂತ.
ಇದು
ಆದ್ರೆ ಅವ್ರು ಮಾಡ್ ತೋರಿಸ್ತಾವ್ರೆ. ಇವತ್ ನಮಗ್ ನ್ಯಾಯ ಸಿಗೋ ಗಂಟೆ ನಾವ್ ಎಲ್ಲಿ ಗಂಟ ಹೋರಾಡ್ಬೇಕು ಅಲ್ಲಿ ಗಂಟ್ಲು ಹೋರಾಡ್ತೀವಿ ಸರ್.
ಏನ ಆಟೋ? ಹ್ಞೂ ಸರಿ ಸರಿ.
ಅಂತಾರೆ.
ಹಾ
ಒಂದು ತಿಂಗಳ ತನಕನು ಅವರು ಅವ್ರ ದೇವ್ರಗಳನ್ನ ಮಾಡ್ತಾರೆ, ಅವ್ರ ಇದನ್ನ ಮಾಡ್ತಾರೆ. ನಾವು ತೊಂದ್ರೆ ಕೊಡ್ತೀವ?
ಹಾ
ಅವರು ದೇವ್ರೇ ಮಾಡೋದು, ನಾವು ದೇವ್ರೇ ಮಾಡೋದು. ನಾವ್ ಅಣ್ಣ ತಮ್ಮ ಅಂತಾರ ಇದು. ನಮ್ಮ ಮನೇಲಿ ಮುಸ್ಲಿಮ್ಸ್ ಅವ್ರಿಗೆ ಬಾಡಿಗೆ ಕೊಟ್ಟಿದೀವಿ ಸರ್. ಒಂದು ಮನೇಲಿ ಇರೋ ತರ ಇದ್ದೀವಿ ನಾವೆಲ್ಲಾರುನು.
ಅಣ್ಣ, ಸೈಡ್ ಬಂದ್ಬಿಡಿ, ಸೈಡ್ ಬನ್ನಿ, ಬೈಕ್ ಸಖತ್ತಾಯ್ತು.
ನೀವು ಬರೋ ಹುಡುಗ ಸುಮ್ನೆ ಸೈಲೆಂಟ್ ಆಗಿ ನಿಂತಿರೋ ಹುಡುಗನ್ನ ಕಾಲಲ್ಲಿ ಒದ್ದು, ಆ ಚಪ್ಪಲಿ ಕಾಲಲ್ಲಿ ಬ್ಯಾನರ್ ನ, ಗಣೇಶನ್ ಬ್ಯಾನರ್ ನ ಒದ್ದು ಪೊರ್ಕೆ ತಗೊಂಡು ಹೊಡೆಯುವಂತದ್ದು ಏನ್ ಮಾಡ್ಬಿಟ್ಟಿರ ಸರ್ ಇವ್ರು?
ಲೇಡೀಸ್ ಎಲ್ಲ ಇದ್ದಾರೆ, ಸೈಡ್ ಬನ್ನಿ ಸೈಡ್.
ಎಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು ಕಲ್ಲೆಲ್ಲ ಎತ್ತಿಟ್ಕೊಂಡು ಇವ್ರೆಲ್ಲ ಹೊಡೆಯಕ್ಕೆ ಅಂತಾನೆ ಫಸ್ಟೇ ಮಾಡ್ಕೊಂಡು ಮಸೀದಿನ ಮಾಡ್ಬೇಕಾದ್ರೆ ನಮ್ ಜನಗಳ ಈ ತರ ಒಗ್ಗಟ್ಟಾಗಿದ್ದಿದ್ರೆ ಇವತ್ತು ನಮ್ಗೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ.
ಆಯ್ತು ಬ್ರದರ್.
ನಾವು ಮಕ್ಳನ್ನ ಏರಿಯಾದಲ್ಲಿ ಮಕ್ಳನ್ನ ಸಾಕಾಯ್ತಲ್ಲ ಸರ್. ಪ್ರತಿಯೊಬ್ರು ತಗೊಂಡೋಗಿ ಹೊರಗಡೆ ಹಾಕ್ತಾ ಇದೀವಿ ಒಂದೊಂದ್ ಮಕ್ಳನ್ನು. ಮತ್ತೆ ನಾವ್ ಹೆಂಗಿರೋದು? ನಮ್ನೆಲ್ಲ ಖಾಲಿ ಮಾಡಿಸ್ಬಿಡಕ್ ಹೇಳಿ, ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಅವ್ರಿಗೆ ಕೊಡಕ್ ಹೇಳ್ಬಿಡಿ ಸರ್. ನಾವೆಲ್ಲ ಖಾಲಿ ಮಾಡ್ಕೊಂಡು ಹೊರ್ಟೋಯ್ತೀವಿ, ಅವರೇ ಇರ್ಲಿ. ಒಂದೊಂದ್ ಮನೆ ರಾತ್ರಿ ಆಯ್ತು ಅಂದ್ರೆ ಲಾಂಗ್ ಮಾಡ್ಕೊ ಬರ್ತಾರೆ. ಇಲ್ಲೆಲ್ಲ ಒಂದು ಹೆಣ್ಮಕ್ಳು ಓಡಾಡಕ್ ಆಗೋದಿಲ್ಲ.
ಹ್ಮ್
ಇದು ಚಾಕ್ ಹಿಡ್ಕೊಂಡು ಓಡ್ ಬರೋದು, ಆಮೇಲೆ ಓಡಾಡ್ತಾ ಇದ್ರೆ ಅಂತ ಇದು ಪಾನ್ ಪರಾಗ ಉಗಿಯೋದು, ಬಾಟ್ಲಿ ಎಸೆಯೋದು, ಸರ್, ಪೊಲೀಸ್ ಅಂತವ್ರಿಗೆ ಅವ್ರಿಗೆ ಅವ್ರಿಗೆ ಬಿಟ್ಟಿಲ್ಲ ಅಂತಂದ್ಮೇಲೆ ನಮ್ಮನ್ನ ಬಿಡ್ತಾರ?
ಹ್ಮ್
ಬಾರ ಹೊಡಿ ಬಾ ಅಂತಂತಾರೆ ಅಲ್ಲೊಬ್ಬ, ಬಾರ ಹೊಡಿತೀಯಾ ಹೊಡಿ ಬಾ ಅಂತಂತಾರೆ. ಅಂತ ತರ ಇರ್ಬೇಕಾದ್ರೆ ಇವ್ರಿಗೆ ತರ ಅನ್ಬೇಕಾದ್ರೆ ನಮ್ನ ಯಾವ ತರ ಅಂತಾರೆ ನೀವೇ ಅರ್ಥ ಮಾಡ್ಕೊಳ್ಳಿ. ನಿನ್ನೆ ಪ್ರತಿಯೊಂದು ಮನೆಯವ್ರು ನೀವು ಮಸೀದಿ ಕಲ್ಲು ಹೊಡೆದಿರ, ನೀವು ನೋಡಿ ಸರ್, ಪ್ರೂಫ್ ಎಲ್ಲ ಐತೆ, ಪ್ರೂಫ್ ಗಳು ಪ್ರತಿಯೊಂದು ಪ್ರೂಫ್ ಐತೆ. ಮಸೀದಿಗೆ ಕಲ್ಲು ಹೊಡೆದ್ಬಿಟ್ಟವ್ರೆ, ಕಲ್ಲು ಹೊಡೆದಿರೋದಕ್ಕೆ ಅವ್ರು ಗಣೇಶನ್ ಹೊಡೆದವ್ರೆ ಅಂತ ಅಲ್ಲಿ ಕೆ- ಇದು ವಿಡಿಯೋ ಮಾಡೋರೆ. ಎಲ್ಲಿಂದ ಕಲ್ಲು ಬಂದೈತೆ ಅಂತ ನೀವು ನೋಡ್ಬಿಟ್ಟು ಹೇಳಿ. ನಿನ್ನೆ ರಾತ್ರಿ ಪೊಲೀಸ್ ಅವ್ರು ಏನಂತಾರೆ, ನೀವು ಹಂಚ್ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದೀರಲ್ಲ ಅದಕ್ಕೆ ಉರಿತೈತೆ ಅಂತಾರೆ. ನಾವಿರೋದ್ ಇಲ್ಲಿ, ಆ ಮಸೀದಿ ಅಲ್ಲಿ, ನಾವ್ ಅವ್ರಿಗೆ ಎದುರ್ಕೊಂಡೆ ಹೋಗೋದಿಲ್ಲ ಅಂತೀವಿ ಸರ್. ಇಲ್ಲಿ ಏರಿಯಾದಲ್ಲಿ ಪ್ರತಿ ಒಬ್ರು ಹೆಣ್ಮಕ್ಳು ಇಷ್ಟೊತ್ತಾಯ್ತಂದ್ರೆ ಬನ್ನಿ ರೌಂಡ್ಸ್ ಹಾಕಿರ್ತಾರೆ ಅಂತ ಪೊಲೀಸ್ ಅವ್ರಿಗೆ ಎದುರ್ಕೊಳ್ಳೋದಿಲ್ಲ. ನಾವೆಲ್ಲ ಏನ್ ಮಾಡೋದು ಅಂತ ಅವ್ರಿಗೆಲ್ಲ ನಮ್ಗೆಲ್ಲ ನ್ಯಾಯ ಕೊಟ್ಬಿಟ್ಟು ಆಮೇಲೆ ಹೇಳಿ, ಹಂಗಾದ್ರೆ ನಾವ್ ಹಿಂದೂಗಳಲ್ಲ, ನಾವು ಮುಸ್ಲಿಮ್ಸ್ ಆಗಿ ಕನ್ವರ್ಟ್ ಆಗೋಯ್ತೀವಿ. ಇದೊಂದೇ ಬಾಕಿ ಇರೋದು ಸರ್ ಇಲ್ಲಿ, ನಾವು ಮುಸ್ಲಿಮ್ಸ್ ಅವರಾಗಿ ಕನ್ವರ್ಟ್ ಆಗ್ಬೇಕು. ಇವರೆಲ್ಲ ಇವ್ರದೇ ಏರಿಯಾಗಳ, ಈ ಏರಿಯಾದಲ್ಲಿ ಅರ್ಧಕ್ಕರ್ಧ ಜನ ಈಗ ಸರ್ ಅವರೇ ಇರೋದು. ನಮ್ಮನ್ನ ಓಡಾಡಕ್ ಬಿಡೋದಿಲ್ಲ ಅಂತಾರೆ. ಒಂದ್ ಏನೋ ಒಂದ್ ಪ್ರತಿ ಒಂದು ಈಗ ಗಣೇಶನ ವರ್ಷಕ್ಕೆ ಒಂದ್ಸಲ ಬಿಡ್ತಾರೆ. ಇವ್ರಂಗೆ ಏರಿಯಾದಲ್ಲೆಲ್ಲ ರೋಡಲ್ಲೆಲ್ಲ ರ್ಯಾಲಿ ಮಾಡ್ಕೊ ಬಂದ್ರು. ನಾವ್ ಮಾಡ್ಬಾರ್ದು, ನಾವ್ ಹಿಂದೂಗಳಲ್ಲ. ಇವ್ರು ಇವ್ರು ಇದು ಮಿನಿ ಪಾಕಿಸ್ತಾನ್ ಮಾಡ್ಬೇಕು ಅಂತಾರೆ ಅನ್ಕೊಂಡಿರೋ ಸರ್ ಅವರು. ಇದನ್ನೇ ಮಾಡೋದವ್ರು. ಇವ್ರುಗಳಿಗೆ ಏನಾರು ಹೇಳಿ ಎದುರ್ಕೊಳ್ತಾರೆ ಸರ್ ಎಲ್ಲಾರುನು. ಇವ್ರ ಏನಾರು ಮಾಡ್ಬಿಡ್ತಾರೆ. ಮ- ಈಗ ಈಗ ಈ- ಇವತ್ತಿರೋ ಧೈರ್ಯ ಅವತ್ ಬಂದಿದ್ರೆ ಯಾರು ಈ ತರ ಮಾಡ್ತಾ ಇರ್ಲಿಲ್ಲ. ಇವತ್ ಸರ್ ನಮ್ಮ ಮನೆ ಹತ್ರ ಲಾಸ್ಟ್ ಮನೆ ಇರೋದು ಅಲ್ಲಿಂದ.
ಇಲ್ಲ ಸರ್, ಒಂಬತ್ತುವರೆಗೆ ಎಲ್ಲ ಇಲ್ಲಿಂದ ಎಲ್ಲ ಹೋಗ್ತೀವಿ ಸರ್.
ಹೇಳಿ ಅಮ್ಮ, ಏನಿವತ್ತು ಏ
ಅಲ್ಲ ಸರ್, ಇವಾಗ ನಾವು.
ಇಲ್ಲಿರೋರೇನೆ ಒಬ್ಬೊಬ್ರು ಮೂರ್ ಮೂರ್ ಜನ, ಜಾಸ್ತಿ ಜನ ಬೇಡ, ಮೂರ್ ಮೂರ್ ಜನ ಒಂದೊಂದ್ ಏರಿಯಾಗೆ ಹೋಗಿ ಇರುವಂತ ಎಲ್ಲ ಮಹಿಳೆಯರಿಗೆ ಇಲ್ಲಿರೋ ಹಿಂದೂಗಳಲ್ವಾ, ಅವ್ರೆಲ್ಲ ಎಲ್ಲ ಮನೆಯಿಂದ ಒಬ್ಬೊಬ್ರು ಬರ್ಲೇಬೇಕು.
ಮುಂದಕ್ಕೆ ಬಿಡ್ರಿ, ಮುಂದಕ್ಕೆ ಹೋಗ್ಬಿಡ್ರಿ.
ಹೆಂಗಸ್ರುಗಳಾಗ್ಲಿ ಗಂಡುಗಳಾಗ್ಲಿ.
ಎಲ್ಕ ಹೇಳೋದು ಖಂಡಿತ, ಎಲ್ಕ ಹೇಳೋದು ಒಂಬತ್ತುವರೆಗೆ ಅಂತೀವಲ್ಲ, ಅದಕ್ಕೆ ಯಾರು ಬಂದಿಲ್ಲ. ಎಲ್ಲ ಇಲ್ಲೇ ಗೌರ್ಮೆಂಟ್ಗೆ ಇಲ್ಲಿಂದಲೇ ಹೋಗ್ತಾರೆ.
ಇದು ಗಲಾಟೆ ಗಿಲಾಟೆ ಏನಿಲ್ಲ, ಮೂರ್ ಮೂರ್ ಜನ ಹೋಗಿ ಒಂದೊಂದ್ ಏರಿಯಾದಲ್ಲಿ ಇರೋ ಹೆಂಗಸ್ರು ಎಲ್ಲರೂ ಬರ್ಬೇಕು. ಇದು ಒಬ್ರದಲ್ಲ, ಇದು ಹೋರಾಟ. ಒಂದೇ ಜನ ಮೂರ್ ಮೂರ್ ಜನ ಒಂದೊಂದ್ ಏರಿಯಾಗ್ ಹೋಗಿ ಪ್ರತಿಯೊಬ್ರು ಬರ್ಲೇಬೇಕು ಅಷ್ಟೇ. ಅವ್ರು ಯಾರು ಆಗ್ಲಿ ಬರ್ಲೇಬೇಕು.
ಒಂದ್ ಕಡೆ ಸಾಮಾನ್ ಹಾಕ್ತಾರೆ ಬಿಡಿ, ಆಮೇಲೆ ಆ ಸಾಮಾನ್.